ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ. ಹಾಸನ ನಗರದಲ್ಲಿ, ನಾನು ಹಾಸನ ಜಿಲ್ಲೆನೇ ತಗೊಬೇಕು, ಬಟ್ ಇವತ್ತು ನಗರ ತಗೊಳ್ತೀನಿ. ಹಾಸನ ನಗರದಲ್ಲಿ ದಿನದಿಂದ ದಿನಕ್ಕೆ ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಅವ್ಯವಸ್ಥೆ ಆಗೋಗ್ಬಿಟ್ಟಿದೆ. ಹಾಸನದಲ್ಲಿ ಪೊಲೀಸರು ಅಂತ ಅಂದ್ರೆ ಜನ ಹೆದರ್ಕಳ್ದಿರೋ ಪರಿಸ್ಥಿತಿ ಬಂದು ಹೋಗ್ಬಿಟ್ಟಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಅಂತ ಅಂದ್ರೆ ನಡು ರಸ್ತೆಯಲ್ಲೇ ಪುಡಾರಿಗಳು, ಪುಂಡ್ರುಗಳ ಹಾವಳಿ ಹೆಚ್ಚಾಗಿ ಹೋಗಿದೆ. ಇವತ್ತು ಲೈವ್ ಎಕ್ಸಾಂಪಲ್ ಅನ್ನೋ ಹತ್ರ ಹಾಸನದ ನಿಮ್ಗೆ ಗೋಕುಲ್ ಹೋಟೆಲ್ ಗೊತ್ತಿರಬಹುದು, ನಾಲ್ಕಟ್ಟೆ ಬಾವಿಯಿಂದ ಪಕ್ಕದಲ್ಲಿ ಗೋಕುಲ್ ಹೋಟ್ಲಿಂದ ಮಲ್ಲಿಗೆ ಹೋಟ್ಲಿಗೆ ಹೋಗ್ತಕ್ಕಂಥ ರಸ್ತೆ, ನಡು ರಸ್ತೆ, ಸಾಕಷ್ಟು ವಾಹನಗಳಲ್ಲಿ ಓಡಾಡ್ತಾ ಇದ್ದು, ಜನ ಮುಂದೆ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ರು, ಅಂಗಡಿ ಮುಂಗಟ್ಟು ವ್ಯಾಪಾರಿಗಳ ಅಕ್ಕಪಕ್ಕ ಇರೋರು ನೋಡ್ತಾ ಇದ್ರು. ನೋಡ್ ನೋಡ್ತಿದ್ದಂತೆ ನಾಲ್ಕು ಜನ ಯುವಕರ ತಂಡ ನಡು ರಸ್ತೆಯಲ್ಲೇ ಹೊಡೆದಾಡ್ಕೊಂಡಿದೆ. ನಡು ರಸ್ತೆಯಲ್ಲೇ ಕಲ್ಲಿಡ್ಕೊಂಡು ಹೊಡೆದಾಡಿದ್ದಾರೆ ಪರಸ್ಪರ. ನಡು ರಸ್ತೆಯಲ್ಲೇ ನ್ಯೂಸೆನ್ಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಇದು ಸಿಸಿ ಕ್ಯಾಮ್ರಾದಲ್ಲಿ ಸೆಲೆಕ್ಟ್, ಸಿಸಿ ಕ್ಯಾಮ್ರಾದಲ್ಲಿ ಇವೆಲ್ಲವೂ ಕೂಡ ಸೆರೆ ಆಗಿದೆ. ಅವೆಲ್ಲವನ್ನ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಹಾಸನ ನಗರದಲ್ಲಿ ಇವತ್ತು ನಡೆದಿರ್ತಕ್ಕಂಥ ಗಲಾಟೆ. ನಾಲ್ಕು ಜನ ಪುಂಡರು ನಡು ರಸ್ತೆಯಲ್ಲಿ ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಬಡಿದಾಡ್ಕೊಂಡಿರ್ತಕ್ಕಂಥ ಘಟನೆ ಇದು. ಪೊಲೀಸಿಂಗ್ ವ್ಯವಸ್ಥೆ ಯಾವ ಮಟ್ಟಕ್ಕಿದೆ ಅನ್ನೋದಕ್ಕೆ ಇದು ತಾಜಾ ಉದಾಹರಣೆ. ಪೊಲೀಸರ ಕಾರ್ಯವೈಖರಿಗೆ ಕೈಗನ್ನಡಿ ಇದು. ಹಾಸನದಲ್ಲಿ ಇತ್ತೀಚೆಗೆ ಕಳೆದ ಕೇವಲ ಮೂವತ್ತು ದಿನಗಳ ಅಂತರದಲ್ಲಿ ಸುಮಾರು ನಾಲ್ಕರಿಂದ ಐದು ಈ ರೀತಿಯಾದಂತಹ ಇದಕ್ಕಿಂತ ಭೀಕರವಾದಂತಹ ಹತ್ಯೆ ಪ್ರಕರಣಗಳು, ಮತ್ತೊಂದು ಇನ್ನೊಂದು ಶೂಟೌಟ್ ಆಗತ್ತೆ, ಇಂಥವೆಲ್ಲ ನಡೀತವೆ. ಇದರ ಜೊತೆ ಜೊತೆಗೆ ಈ ತರ ಪುಂಡ ಪುಡಾರಿಗಳು ನಡುರಸ್ತೆಯಲ್ಲಿ ಈ ತರ ಗಲಾಟೆ ಮಾಡ್ಕೊಳ್ತಕ್ಕಂಥದ್ದು, ಪರಸ್ಪರ ಹೊಡೆದಾಡ್ಕೊಳ್ತಕ್ಕಂಥದ್ದು, ಅವಾಚ್ಯ ಪದಗಳನ್ನ ಉಪಯೋಗಿಸಿ ಬೈತಕ್ಕಂಥದ್ದು, ಅಂಡ್ ಸಾರ್ವಜನಿಕ ಪ್ರದೇಶಗಳಲ್ಲಿ ಈ ತರ ಹೇಳ್ತಾ ಇದ್ನಲ್ಲ ನಾನು ಅಲ್ಲಿ, ನೀವು ಆ ದೃಶ್ಯಾವಳಿಗಳಿಗೆ ನೋಡ್ತಾ ಇದ್ರೆ ಯಾರೋ ವೃದ್ಧರೊಬ್ರು ಮನೆ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅಸಹಾಯಕ ಪರಿಸ್ಥಿತಿ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದಿರೋ ಪರಿಸ್ಥಿತಿ. ಮುಂದ್ಗಡೆ ಯಾವ್ದೋ ವಿಷ್ಣು ಕಾರ್ಸ್ ಅಂತ ಇದೆ, ಅಲ್ಲಿ ಅಲ್ಲಿರ್ತಕ್ಕಂಥ ವೆಹಿಕಲ್ಗೂ ಏನೋ ಒಂದಿಷ್ಟು ಡ್ಯಾಮೇಜ್ ಮಾಡಾಕ್ಬಿಟ್ಟಿದ್ದಾರೆ ಇವ್ರುಗಳೆಲ್ಲ ಸೇರ್ಕೊಂಡು. ಇನ್ನ ಈ ಕಡೆ ನೋಡ್ತಾ ಹೋದ್ರೆ ವೆಹಿಕಲ್ಸ್ ಗಳು ಓಡಾಡ್ತಾ ಇದೆ. ವೆಹಿಕಲ್ಸ್ ಗಳು ಓಡಾಡ್ಬೇಕಾದ್ರೆ ಇವ್ರ ಪಾಡಿಗೆ ಇವ್ರು ಬಡ್ದಾಡ್ಕೊಳ್ತಾರೆ ನಡು ರಸ್ತೆಯಲ್ಲಿ, ಕಲ್ ಕಲ್ನೇ ತಗೊಂಡು ಹೊಡೆದಾಡ್ತಾರೆ. ಇವ್ರು ಹೆಂಗೋ ಬಡ್ದಾಡ್ಕೊಂಡು ಸಾಯ್ಲಿ ಹೋಗ್ಲಿ, ನಡು ರಸ್ತೆಯಲ್ಲಿ ಹೋಗೋರು ಯಾರಿಗಾರು ಕಲ್ಲು ಬಿದ್ದಿದ್ರೆ, ವೆಹಿಕಲ್ ಅಲ್ಲಿ ಹೋಗ್ದಾರವ್ರು ಬಿದ್ದಿದ್ರೆ ಏನಾಗ್ಬೇಕಾಗಿತ್ತು? ಬೆಳೆ ಬೆಳಗ್ಗೆ ಮದ್ ಮಧ್ಯಾಹ್ನ ಯುವಕರೇ ಇವೆಲ್ಲನೂ ಮಾಡ್ತಾ ಇರ್ತಕ್ಕಂಥದ್ದು ಯೂತ್ಸ್, ಯುವಶಕ್ತಿ. ಯುವಶಕ್ತಿ ಇವತ್ತು ದೇಶದಲ್ಲಿ ಏನೋ ಬದಲಾವಣೆ ತಂದು ಬಿಡುತ್ತೆ, ಯುವಶಕ್ತಿಯಿಂದ ದೇಶ ಮುನ್ನಡೆಗೆ ಬರುತ್ತೆ ಅಂತೆಲ್ಲ ನಾವು ಮಾತಾಡ್ತಾ ಹೋಗ್ತೀವಿ ಭಾಷಣಗಳಲ್ಲಿ. ಆದ್ರೆ ಇವತ್ತಿನ ಯುವಕರು ಮಧ್ಯ ಮಧ್ಯಾಹ್ನವೇ ಅಮಲಿಗೆ ಬಲಿಯಾಗಿ ಈ ರೀತಿ ನಡು ರಸ್ತೆಯಲ್ಲಿ ಕಿತ್ತಾಡ್ಕೊಳ್ತಾರೆ ಅನ್ನೋದಾದ್ರೆ ಏನ್ ಮಾಡ್ತಾ ಇದ್ದಾರೆ ಪೊಲೀಸರು ಅಂತಕ್ಕಂಥ ಪ್ರಶ್ನೆ ಮನೆ ಮಾಡುತ್ತೆ. ಎಸ್, ಪ್ರತಿ ಬಾರಿಯೂ ಯಾವ್ದಾದ್ರು ಗಲಾಟೆ ಆಗ್ಬೇಕಾದ್ರೆ, ಯಾವ್ದಾದ್ರು ಘರ್ಷಣೆ ಆಗ್ಬೇಕಾದ್ರೆ, ಕೊಲೆ ಆಗ್ಬೇಕಾದ್ರೆ ಏ ಪೊಲೀಸರು ಏನ್ ಮಾಡ್ತಾವ್ರಪ್ಪ ಅಂತ ಪ್ರಶ್ನೆ ಮಾಡ್ತೀವಿ. ಹೌದು, ಕೊಲೆ ಆಗೋಕ್ಕಿಂತ ಮುಂಚೆ ಪೊಲೀಸರಿಗೆ ಕನ್ಸ್ ಬಿದ್ದಿರೋದಿಲ್ಲ, ಪೊಲೀಸರಲ್ಲಿ ಬಿನ್ ಬಂದ್ ನಿಂತ್ಕೊಂಡು ಇವ್ನು ಇಲ್ಲಿ ಗಲಾಟೆ ಮಾಡ್ತಾನೆ ಅಂತ ಕನ್ಸ್ ಬಿದ್ದು ಬಂದಲ್ಲಿ ನಿಂತ್ಕೊಂಡ ತಡೆಯಕ್ಕಾಗಲ್ಲ. ಆದ್ರೆ ಫ್ಯಾಕ್ಟ್ ಏನು ಅಂತ ಅಂದ್ರೆ, ಪೊಲೀಸಿಂಗ್ ವ್ಯವಸ್ಥೆ ಅಂತಕ್ಕಂಥದ್ದು ಕಟ್ಟುನಿಟ್ಟಿನಾಗಿದ್ದರೆ, ಏ ನಾವಲ್ಲಿ ಹೋಗಿ ಹೊಡೆದಾಡಿದ್ರೆ ಜಗಳ ಆಡಿದ್ರೆ ಪೊಲೀಸರು ನಮ್ಮ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಾರೆ ಅನ್ನೋ ಭಯ ಹುಟ್ಟಿದ್ರೆ ಈ ತರ ಆಗ್ತಾ ಇರ್ಲಿಲ್ಲ. ಪೊಲೀಸರ ಬಗ್ಗೆ ಭಯ ಇರಬೇಕು. ಪೊಲೀಸರು ತಾವ್ ಏನು ಅನ್ನೋದು, ತಮ್ಮ ಸ್ಟ್ರಿಕ್ಟ್ನೆಸ್ ಏನು, ಬೀಟ್ ಪೊಲೀಸರು ಅಂತ ಯಾಕಿರ್ತಾರೆ, ಯಾವ್ಯಾವ ಸ್ಥಳಗಳಲ್ಲಿ ಏನೇನಾಗ್ತಾ ಇದೆ, ಈ ಪ್ರದೇಶದಲ್ಲಿ ಬಹುತೇಕ ಈ ತರ ಗಲಾಟೆಗಳು ನಡೀತಾನೆ ಇರ್ತದೆ, ಇದು ಯಾವ್ದು ಹೊಸದು ಅಲ್ಲ. ಯಾಕೆ ಈ ನಿರ್ಲಕ್ಷ್ಯ? ಪೊಲೀಸಿಂಗ್ ವ್ಯವಸ್ಥೆಗೆ ಏನಾಗಿದೆ? ಕಳೆದ ಮೂವತ್ತು ದಿನಗಳಲ್ಲಿ, ಮೂವತ್ತು ನಲವತ್ತು ದಿನಗಳಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ ಹಾಸನದಲ್ಲಿ ಸಾಲು ಸಾಲು ಕೊಲೆಗಳಾಗತ್ತೆ. ಯಾಕಾಗ್ತಾ ಇದೆ? ಪೊಲೀಸ್ ಇಲಾಖೆ ವೈಫಲ್ಯ ಅಲ್ವಾ ಇದು? S P madam Mohammed Sujitha ಅವರಿದ್ದಾರೆ. ಹಾಸನದಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ ಅಂತ ಹೇಳಿ ಇಬ್ಬಿಬ್ರು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಿದ್ದಾರೆ. ಒಬ್ರು ತಮ್ಮಯ್ಯ ಅವರು, ಇನ್ನೊಬ್ರು ವೆಂಕಟೇಶ್ ಅವರು. ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಬ್ಬಿಬ್ರಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜೀತಾ ಅವರಿದ್ದಾರೆ. ಆದ್ರೆ ಹಾಸನದಲ್ಲಿ ಯಾಕೆ ಪೊಲೀಸರ ವೈಫಲ್ಯತೆ ಎದ್ದು ಕಾಣ್ತಾ ಇದೆ, ಪದೇ ಪದೇ ಪ್ರೂವ್ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಸನದ ಬಹುತೇಕ ನಗರಗಳಲ್ಲಿ ಬಹುತೇಕ ಕಡೆ ಈ ತರ ಪುಂಡರ ಹಾವಳಿ ಹೆಚ್ಚಾಗ್ತಾ ಇದೆ. ಅದಕ್ಕೆಲ್ಲಿವರೆಗೂ ನೀವು ಬ್ರೇಕ್ ಹಾಕಲ್ವೋ ಅಲ್ಲಿವರೆಗೂ ಕೂಡ ಕ್ರೈಮ್ ರೇಟ್ ಕಡಿಮೆ ಆಗೋದಿಲ್ಲ. ನಾವು ಒಂದೊಂದೇ ನೋಡ್ತಾ ಹೋದ್ರೆ ಚೈಲ್ಡ್ ರವಿ ಪ್ರಕರಣ ಒಂದ್ ತಿಂಗಳಾಗಿಲ್ಲ ಅನ್ಕೊಳ್ತೀನಿ ನನ್ನ ಪ್ರಕಾರ. ಚೈಲ್ಡ್ ರವಿ ಪ್ರಕರಣದಲ್ಲಿ ಚೈಲ್ಡ್ ರವಿನ ಯಾಕೆ ಸಾಯಿಸಿದ್ರು ಅಂತ ಅಂದ್ರೆ, ಅವತ್ತು ಎಸ್ ಪಿ ಅವರೇ ಹೇಳ್ತಾ ಇದ್ರು, ಇಲ್ಲಿ ಚೈಲ್ಡ್ ರವಿನ ಹೊಡೆದ್ ಬಿಟ್ರೆ ನಾವು ಗ್ಯಾಂಗ್ ಲೀಡರ್ ಆಗ್ತೀವಿ ಅಂತ. ಅಂತ ಅಂದ್ರೆ ನಾನು ಈಗ ಯಾರೋ ಪುಡಿ ರೌಡಿ ಇರ್ತಾನ ಅವನು ಅವನು ಅವನಿಗಿಂತ ದೊಡ್ಡ ರೌಡಿನ ಒಬ್ಬ ಹೊಡೆದು ಬಿಟ್ರೆ ಇವನು ಗ್ಯಾಂಗ್ ಲೀಡರ್ ಆಗ್ತಾನೆ ಅಂತ ಚೈಲ್ಡ್ ರವಿ ಕೊಲೆ ಮಾಡಾಕಿದ್ರು. ಎಚ್ಚೆತ್ಕೊಳ್ಳಿಲ್ಲ ಪೊಲೀಸರು. ಹಾಸನದ ಹೊಯ್ಸಳ ನಗರದಲ್ಲಿ ಶೂಟೌಟ್, ಮಧ್ಯಾಹ್ನ ಬೆಳ್ಳಂಬೆಳಗ್ಗೆ, ಅದೊಂಥರ ಜನ ವಸತಿ ಪ್ರದೇಶ. ಆ ಪ್ರದೇಶದಲ್ಲಿ ಬೆಳ್ಳಂಬೆಳಿಗ್ಗೆ ಕಾರಲ್ಲಿ ಬಂದು ಯಾರೋ ಒಬ್ಬನ ಶೂಟ್ ಮಾಡಿ ತಾನು ಶೂಟ್ ಮಾಡ್ಕೊಳ್ತಾನೆ ಅಂತ ಅಂದ್ರೆ ಎಲ್ಲಿದೆ ಪೊಲೀಸಿಂಗ್ ವ್ಯವಸ್ಥೆ? ಇನ್ನು ವಿಪರ್ಯಾಸ ಅಂದ್ರೆ ಅದು ಹೊಯ್ಸಳ ನಗರ ಪೊಲೀಸ್ ಕಾಲೋನಿ ಅಂತ ಕರೀತಾರೆ ಅದನ್ನ. ಅಲ್ಲೇ ಶೂಟೌಟ್ ಆಗೋಯ್ತು ಒಂದು ತಿಂಗಳೊಳಗಡೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವೆಲ್ಲವೂ ಕೂಡ. ಅವನಿಗೆ ಗನ್ ಎಲ್ಲಿಂದ ಸಿಕ್ತು? ಹಾಸನ ಜಿಲ್ಲೆ ಒಳಗಡೆಗೆ ಗನ್ ಎಲ್ಲಿಂದ ಬಂತು? ಇವೆಲ್ಲವೂ ಕೂಡ ತನಿಖೆ ಆಗ್ಬೇಕು, ಇವಕ್ಕೆಲ್ಲ ಬ್ರೇಕ್ ಹಾಕಬೇಕಲ್ಲ. ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ರೀ ಇವತ್ತು. ಅವತ್ತು ಯಾವ್ದೋ ರಿಯಲ್ ಎಸ್ಟೇಟ್ ವಿಷಯಕ್ಕೋ ಮತ್ತೊಂದಕ್ಕೋ ಇನ್ನೊಂದಕ್ಕೋ ಯಾವ್ದಕ್ಕಾಯ್ತೋ ತನಿಖೆ ನಡೀತಾ ಇದೆ. ಬಟ್ ಆದ್ರೆ ಹಾಡು ಹಗಲೇ ಶೂಟೌಟ್ ನಡೆಯುತ್ತೆ ನಗರ ಪ್ರದೇಶದ ಒಳಗೆ ಅನ್ನೋದಾದ್ರೆ ಪೊಲೀಸರ ವೈಫಲ್ಯ ಅಲ್ವಾ ಇದು? ಅದಾಯ್ತು. ಅದಾದ ಮೇಲೆ ಯಾರೋ ಪೊಲೀಸ್ ಕಾನ್ಸ್ಟೇಬಲ್ ಲೋಕನಾಥ್ ಅಂತ ಆತ ಎಸ್ ಪಿ ಕಚೇರಿ ಆವರಣದಲ್ಲೇ ತನ್ನ ಹೆಂಡತಿನ ತಾನೇ ಚುಚ್ಚಿ ಕೊಲೆ ಮಾಡಾಕ್ಬಿಟ್ಟ ಮೊನ್ನೆ ಮೊನ್ನೆ.
ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವವರೇ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಆವರಣದಲ್ಲೇ ತನ್ನ ಹೆಂಡತಿಯನ್ನ ತಾನೇ ಕೊಲೆ ಮಾಡಿ ಹಾಕ್ತಾನೆ ಅನ್ನೋದಾದ್ರೆ ಪೊಲೀಸರ ಮೇಲೆ ಜನ ಹೆಂಗ್ ನಂಬಿಕೆ ಇಟ್ಕೊಬೇಕು? ಪೊಲೀಸರ ಮೇಲೆ ಜನ ಹೆಂಗ್ ನಂಬಿಕೆ ಇಟ್ಕೋಬೇಕು? ತನ್ನ ಹೆಂಡತಿಯನ್ನ ತಾನೇ, ಅದು ಎಸ್ ಪಿ ಆಫೀಸ್ ಮುಂದೆ ಕೊಲೆ ಮಾಡಿದ್ದಾರೆ ನಾಲ್ಕೈದು ದಿವಸಗಳ ಹಿಂದೆ. ಅದಾಯ್ತು. ಇವತ್ತು ಇವತ್ತು ಬೆಳಗ್ಗೆ ಹಾಸನದ ಹೊರವಲಯದ ರೈಲ್ವೆ ಟ್ರ್ಯಾಕ್ ಮೇಲೆ ಹನ್ನೆರಡು ವರ್ಷದ ಒಂದು ಬಾಲಕನ ಶವ ಪತ್ತೆ ಆಗುತ್ತೆ. ಕೊಲೆ ಮಾಡಿ ಆತನನ್ನ ಯಾರೋ ಅಲ್ಲಿ ಎಸ್ತೋಗಿದ್ದಾರೆ, ಕುಶಾಲ್ ಗೌಡ ಅಂತಕ್ಕಂಥ ಹನ್ನೆರಡು ವರ್ಷದ ಬಾಲಕ. ಹನ್ನೆರಡು ವರ್ಷದ ಬಾಲಕನನ್ನು ಕೊಲೆ ಮಾಡ್ತಕ್ಕಂಥ ಪರಿಸ್ಥಿತಿ. ಒಬ್ಬ ಹಾಸನದಲ್ಲಿ ನಾನು ದೊಡ್ಡ ರೌಡಿ ಅಂತ ಮೆರ್ಕೊಂಡು ಓಡಾಡ್ತಾ ಇದ್ದಂತಹ ಚೈಲ್ಡ್ ರವಿಯಿಂದ ಹಿಡಿದು ಹನ್ನೆರಡು ವರ್ಷದ ಚೈಲ್ಡ್ಗಳನ್ನು ಬಿಡದೇ ಇರ್ತಕ್ಕಂಥ ಪರಿಸ್ಥಿತಿಗೆ ಬಂದು ನಿಂತ್ಬಿಟ್ಟಿದೆಯಲ್ರಿ ಹಾಸನ. ಹ್ಮ್ ಯೋಚನೆ ಮಾಡ್ಬೇಕಲ್ಲ ನಾವಿದ್ರ ಬಗ್ಗೆ. ಟಾಪ್ ರೌಡಿ ನಾನು ಹಾಸನದಲ್ಲಿ ಅಂತ ಓಡಾಡ್ತಾ ಇದ್ದ ಚೈಲ್ಡ್ ರವಿಯಿಂದ ಹಿಡಿದು ಇನ್ನೂ ಕೂಡ ಹದಿನೆಂಟು ವರ್ಷ ಆಗದೆ ಇರ್ತಕ್ಕಂಥ ಹನ್ನೆರಡು ವರ್ಷದ ಚೈಲ್ಡ್ಗಳನ್ನು ಬಿಡದಲ್ಲೇ ಕೊಲೆ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ನಡೀತಾ ಇದೆ ಇವೆಲ್ಲ? ಪೊಲೀಸಿಂಗ್ ವ್ಯವಸ್ಥೆ ಗಟ್ಟಿ ಇಲ್ದಿರೋ ಕಾರಣಕ್ಕೆ. ಈ ಬಗ್ಗೆ ಯಾರು ಉತ್ತರ ಕೊಡಬೇಕು, ಯಾರಿದ್ರ ಬಗ್ಗೆ ಯೋಚನೆ ಮಾಡಬೇಕು, ಯಾಕೆ ಇವೆಲ್ಲ ಹಿಂಗ ಆಗ್ತಾ ಇದೆ ಅನ್ನೋದಕ್ಕೆ ಪೊಲೀಸರು ಆತ್ಮವಿಮರ್ಶೆ ಮಾಡ್ಕೋಬೇಕಾಗತ್ತೆ. ತಮ್ಮ ಕಾರ್ಯವೈಖರಿ ಹೆಂಗಿದೆ ಅಂತ ಆತ್ಮವಿಮರ್ಶೆ ಮಾಡ್ಕೋಬೇಕಾಗತ್ತೆ. ನಾನು ಇವತ್ತು ಹೇಳ್ತಾ ಇದ್ನಲ್ಲ ಇವತ್ತಿನ ಪ್ರಕರಣ, ನಡು ರಸ್ತೆಯಲ್ಲಿ ಪುಂಡರು ಮದ್ ಮಧ್ಯಾಹ್ನವೇ ಎಣ್ಣೆ ಹೊಡ್ಕೊಂಡು ಅಮ್ಲಲ್ಲಿ ಮತ್ತೊಂದು ಇನ್ನೊಂದು ಗಾಂಜಾ ಸೇವನೆ ಮಾಡಿದ್ರು. ಏನ್ ಮಾಡಿದ್ರು ಅವರು? ನಡು ರಸ್ತೆಯಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ, ನಡು ರಸ್ತೆಯಲ್ಲಿ ಕಲ್ಲಿಟ್ಕೊಂಡು ಹೊಡೆದಾಡ್ತಾರೆ ಪರಸ್ಪರ, ನಡು ರಸ್ತೆಯಲ್ಲಿ ಜನ ಜನ ಜನರ ನಡುವೆನೇ ಈ ತರ ನ್ಯೂಸೆನ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಓಡಾಡ್ತಾರೆ ಅನ್ನೋದಾದ್ರೆ ಪೊಲೀಸರ ಭಯವೇ ಇಲ್ವಾ? ಕಾಕಿ ಕಟ್ಟೆಚ್ಚರ ಇಲ್ವಾ ಹಾಸನ ಜಿಲ್ಲೆಗೆ? ಹಾಸನ ನಗರದಲ್ಲಿ ಪೊಲೀಸರ ಒಂದು ಕಾಕಿ ಹೇಳ್ತಾ ಇದ್ನಲ್ಲ ನಾನು ಆಗಲೇ, ಪೊಲೀಸರ ಭಯ ಅದು ಇದು, ಪೊಲೀಸರೇ ಏನಾರು ಮಾಡ್ಬಿಡ್ತಾರಪ್ಪ, ಪೊಲೀಸರು ನಮ್ಮ ವಿರುದ್ಧ ಆಕ್ಷನ್ ತಗೊಂಡ್ಬಿಡ್ತಾರಪ್ಪ, ಇವ್ಯಾವೂ ಇಲ್ವಲ್ರಿ. ಈ ಹಿಂದೆ ಹಾಸನದಲ್ಲಿ ನಾವು ನೋಡಿದ್ವಿ, ಹರಿರಾಮ್ ಶಂಕರ್ ಅವರಿದ್ರು, ಶ್ರೀನಿವಾಸ್ ಗೌಡ್ರಿದ್ರು, ಇನ್ನು ನಾವ್ ಹಿಂಗೆ ಲಿಸ್ಟ್ ಔಟ್ ಮಾಡ್ತಾ ಹೋದ್ರೆ ಸಾಕಷ್ಟು ಎಸ್ ಪಿಗಳು ನಮ್ಮ ಈ ಹಿಂದೆ ಬಂದು ಹೋಗಿದ್ದಾರೆ. ಪ್ರಕಾಶ್ ಗೌಡ್ರಾಗಿರ್ಬಹುದು, ನಾವು ನೋಡ್ರಿ ಅವ್ರು ಇವರೆಲ್ಲ. ಹರಿರಾಮ್ ಶಂಕರ್ ಅವರಿದ್ದಾಗ ಈ ತರ ನಡೀತಾ ಇತ್ತು ಹಾಸನದಲ್ಲಿ. ಶ್ರೀನಿವಾಸ್ ಗೌಡ್ರಿದ್ದಾಗ ಈ ತರ ಬಾಲ ಬಿಚ್ತಾ ಇದ್ರ ಪುಡಿ ರೌಡಿಗಳು ಈ ಮಟ್ಟಕ್ಕೆ, ಅಥವಾ ಪ್ರಕಾಶ್ ಗೌಡ್ರಿದ್ದಾಗ ಈ ತರ ಬಾಲ ಬಿಚ್ತಾ ಇದ್ರ ಪುಡಿ ರೌಡಿಗಳು. ಇದಕ್ಕಿಂತ ಮುಂಚೆ ಹಾಸನದಲ್ಲಿ ಸಿಂಗಮ್ ಅಂತ ಕರ್ಸ್ಕೊಳ್ತಾ ಇದ್ರು. ಪೊಲೀಸ್ ಇಲಾಖೆಯಲ್ಲಿ ಜನರಲ್ಲಿ ಒಂದು ಭಯವನ್ನ ಹುಟ್ಟಿಸಿದ್ರು ರವಿಡಿ ಚೆನ್ನಣ್ಣನವರ್. ಈ ಹಿಂದೆ ಇದ್ದಂತಹ ಪರಿಸ್ಥಿತಿ ಇವತ್ತಿಲ್ಲ ಹಾಸನದಲ್ಲಿ. ಹೇಳೋರು ಕೇಳೋರು ಇಲ್ಲ, ಯಾರಿಗೆ ಯಾರು ಹೊಡೆದ್ರು ಯಾರು ಕೇಳಲ್ಲ. ಪೊಲೀಸರು ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ತಾ ಇಲ್ಲ ಅನ್ನೋದನ್ನ ನೇರ ಆರೋಪ ಮಾಡ್ತಾವ್ರೆ ಜನ. ಕಾರಣ ಏನು ಅಂದ್ರೆ ಲೈವ್ ಎಕ್ಸಾಂಪಲ್ಸ್. ರಸ್ತೆ ರಸ್ತೆಗಳಲ್ಲಿ, ನಡು ರಸ್ತೆಗಳಲ್ಲಿ ಬೈಕ್ ವೀಲಿಂಗ್ ಮಾಡ್ಕೊಂಡು ಓಡಾಡ್ತಾರೆ ಅವನು ಯಾರೋ ಒಂದಿಷ್ಟು ಜನ, ಕೇಳಾರಿಲ್ಲ. ಎಲ್ಲ ನಿಂತ್ಕೊಂಡು ಮೂಲೆಯಲ್ಲಿ ನಿಂತ್ಕೊಂಡ್ಬಿಟ್ಟು ಕಳ್ಳರು ನಿಂತ್ಕೊಂಡ್ ನಿಂತಿರ್ತಾರೆ ಪೊಲೀಸರು ಹೆಲ್ಮೆಟ್ಗಳಿಗೆ ಫೈನ್ ಹಾಕಕ್ಕೆ. ಇಂಥ ವಿಚಾರಗಳಲ್ಲಿ ಗಮನ ಹರಿಸಲ್ಲ. ಹಾಸನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಹದಗೆಟ್ಟು ಹೋಗಿದೆ.
ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಕೇಳಲ್ಲ ಪೊಲೀಸರು ಅದ್ರ ಬಗ್ಗೆ. ಏನ್ ಪೊಲೀಸರಿಗೆ ಅಂತಂದ್ರೆ ಅವ್ರಿಗೊಂದಿಷ್ಟು ಟಾರ್ಗೆಟ್, ಪ್ರತಿ ತಿಂಗಳು ಪೊಲೀಸರಿಗೆ ಟಾರ್ಗೆಟ್, ನೀವು ಇಷ್ಟಿಷ್ಟು ಫೈನ್ ಹಾಕಬೇಕು. ಮರದಿಂದೆ, ಅಂಗಡಿಗಳಿಂದೆ, ಶೆಡ್ಗಳಿಂದ ನಿಂತ್ಕೊಂಡ್ಬಿಟ್ಟು ಯಾರು ಹೆಲ್ಮೆಟ್ ಹಾಕೊಂಬತ್ತಾ ಇಲ್ಲ ನೋಡ್ಬಿಟ್ಟು ಪೊಲೀಸರು ಕಳ್ಳರಂಗ್ ನಿಂತ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಹಿಡಿದ್ಬಿಟ್ಟು ಫೈನ್ ಹಾಕ್ಬಿಟ್ರೆ ಮುಗ್ದೋಗ್ಬಿಡ್ತಾ? ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ಕೊಬೇಕು, ಕಾನೂನು ಸುವ್ಯವಸ್ಥೆಯನ್ನ ಹದ್ಬಸ್ತಲ್ಲಿ ಇಟ್ಕೊಬೇಕು. ಯಾಕೆ ಸುಜಿತಾ ಮೇಡಮ್ ಕೈಲಿ ಸಾಧ್ಯ ಆಗ್ತಾ ಇಲ್ವಾ? ಇಬ್ಬಿಬ್ರು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಿದ್ದಾರೆ, ಯಾಕೆ ಅವ್ರ ಕೈಲಿ ಆಗ್ತಾ ಇಲ್ವಾ? ಹಾಸನದಲ್ಲಿ ದಕ್ಷ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಲ್ವಾ? ಇದ್ದಾರೆ, ಎಲ್ಲರೂ ಕೂಡ ದಕ್ಷರಿದ್ದಾರೆ. ಬಟ್ ಆದರೂ ಯಾಕೆ ಈ ಲೋಪಗಳಾಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಅವರೇ ಆ ವಿಮರ್ಶೆಯನ್ನ ಮಾಡ್ಕೊಬೇಕಾಗತ್ತೆ. ಪ್ರಕರಣ ಆದ್ಮೇಲೆ ಹೋಗ್ಬಿಟ್ಟು ಹಿಡಿದ್ಬಿಟ್ಟು ಜಾಡ್ ಹಿಡಿದು ಯಾರ್ ಕೊಲೆ ಮಾಡ್ದ, ಯಾಕೆ ಕೊಲೆ ಮಾಡ್ದ, ಕೊಲೆ ಹಿಂದಿನ ಉದ್ದೇಶ ಏನು, ಇದರಿಂದ ಯಾರ್ಯಾರಿದ್ರು ಅವ್ರನ್ನೆಲ್ಲ ಇಟ್ಕೊಂಬರೋದು ಅದು ಅದ್ ಮಾತ್ರ ಪೊಲೀಸಿಂಗ್ ವ್ಯವಸ್ಥೆ ಅಲ್ಲ. ಅಪರಾಧವನ್ನ ಪತ್ತೆ ಹಚ್ಚುವುದರ ಜೊತೆಗೆ ಅಪರಾಧವನ್ನ ತಡೆಗಟ್ಟೋದಿದೆಯಲ್ಲ, ಅದು ಪೊಲೀಸಿಂಗ್ ವ್ಯವಸ್ಥೆ. ಅದು ಹಾಸನದಲ್ಲಿ ಇವತ್ತು ಹದಗೆಟ್ಟಿದೆ ಅಂತ ಜನ ಹೇಳ್ತಾ ಇದ್ದಾರೆ. ಅದಕ್ಕೆ ಲೈವ್ ಎಕ್ಸಾಂಪಲ್ ಅನ್ನಂಗೆ ಹಿಂಗೆ ಜನ ರಸ್ತೆ ರಸ್ತೆಯಲ್ಲಿ ನಡು ರಸ್ತೆಯಲ್ಲಿ ಹಿಂಗೆ ಹೊಡೆದಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಎಸ್, ನೋಡೋಣ ಪೊಲೀಸರು ಇನ್ನಾದ್ರೂ ಎಚ್ಚೆತ್ಕೊಳ್ತಾರ? ಎಸ್ ಪಿ ಮೇಡಮ್ ಅಹಮದ್ ಸುಜಿತ್ ಅವ್ರು ಇನ್ನಾದ್ರೂ ಎಚ್ಚೆತ್ಕೊಳ್ತಾರ? ತಮ್ಮ ಕೆಳಮಟ್ಟದ ಅಧಿಕಾರಿಗಳ ಸಭೆ ಕರೆದು ಅಥವಾ ಪೊಲೀಸ್ ಅಧಿಕಾರಿಗಳೆಲ್ಲ ಸಭೆ ಕರೆದು ಹಾಸನದಲ್ಲಿ ಇನ್ನಷ್ಟು ಬಂದೋಬಸ್ತನ್ನ ಹೆಚ್ಚಿಸಿ ಗಸ್ತುವನ್ನ ತಿರುಗುವಂತೆ ಮಾಡಿ ಇನ್ನಾದ್ರೂ ಸಂಬಂಧಪಟ್ಟವ್ರು ಎಚ್ಚೆತ್ಕೊಬೇಕ್ರಪ್ಪ. ಪೊಲೀಸ್ ಇಲಾಖೆ ಈ ತರ ಆಗೋಗ್ಬಿಟ್ರೆ ನಡು ರಸ್ತೆಯಲ್ಲಿ ಹಿಂಗೆ ಯಾರು ಯಾರು ಹೊಡಿತಾನೆ ಅಥವಾ ಕ್ರೆಡಿಟ್ಗೋಸ್ಕರ ಕೊಲೆಗಳೇ ಆಗೋಗ್ಬಿಡ್ತವೆ ಅನ್ನೋದಾದ್ರೆ ಈ ವ್ಯವಸ್ಥೆ ಎಲ್ಲೋಗಿ ನಿಲ್ಲುತ್ತೆ? ರಾಜ್ಯ ಮಟ್ಟದಲ್ಲಿ ಹಾಸನ ಜನ ಈಗಾಗಲೇ ಆಗಿರ್ತವೆ, ಸಾಕಾಗೋಗಿದಾವೆ. ಅದ್ರ ಜೊತೆಗೆ ಈ ತರ ಒಂದು ಕಳಂಕ ಹಾಸನ ಜಿಲ್ಲೆಗೆ ಬರೋದು ಬೇಡ. ಪುಡಿ ರೌಡಿಗಳು, ಪುಡಿ ಕೊಲೆಗಳು ಜಾಸ್ತಿ ಆಗ್ತಕ್ಕಂಥ ಜಿಲ್ಲೆ ಅಂತಕ್ಕಂಥ ಕಳಂಕ ನಮಗೆ ಬೇಡ ಅಂತ ಹೇಳ್ತಾ ಕ್ರೈಮ್ ರೇಟ್ ಕಡಿಮೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಏನ್ ಮಾಡಬೇಕು, ಹಾಸನದಲ್ಲಿ ಪೊಲೀಸಿಂಗ್ ವ್ಯವಸ್ಥೆಯನ್ನ ಯಾವ ರೀತಿ ಬಿಗಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಗಮನ ಹರಿಸ್ಲಿ. ಏನಾದ್ರು ರಾಜ್ಯ ಸರ್ಕಾರ ಅಥವಾ ಗೃಹ ಮಂತ್ರಿಗಳಿಗೆ ಏನಾದ್ರು ಈ ವಿಡಿಯೋ ತಲುಪಿದ್ರೆ ಸರ್ ದಯವಿಟ್ಟು ನಿಮ್ಮ ಕೆಳ ಹಂತದ ಪೊಲೀಸ್ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟು ಏನಾಗಿದೆ ಹಾಸನದಲ್ಲಿ, ಲೂಪೋಲ್ ಏನಾಗ್ತಾ ಇದೆ ಅದನ್ನು ಸರಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.